ಧಾತು ವೀರ್ಯ ತಾಂಬೂಲ ಅಂತ ಒಂದು ಔಷಧಿ ಮಾಡಿದ್ದೀವಿ. ಅದಕ್ಕೆ ಬೇಕಾಗಿರೋದು ಒಂದು ಚಿನ್ನ ಭಸ್ಮದ ಲೆಕ್ಕದಲ್ಲಿ ಇರುವಂಥ ಒಂದು ಭಸ್ಮನ ತಯಾರು ಮಾಡಿದ್ದೀವಿ. ಇದು ಒಂದು ಅಕ್ಕಿ ಕಾಲಷ್ಟು ಇದ್ರ ಜೊತೆಗೆ ಹಾಕಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ murali ಮಾತಾಡ್ತಾ ಇದ್ದೀನಿ. ಪಾರಂಪರ್ಯ ಸಿದ್ಧವೈದ್ಯ ಗಿಡಮೂಲಿಕೆ ಔಷಧಿ. ಇವತ್ತೇನೆಂದರೆ ಧಾತು ವೀರ್ಯ ತಾಂಬೂಲ. ಇದು ಧಾತಲ್ಲಿ ವೀರ್ಯ ನಷ್ಟ, ಧಾತು ಕೆಟ್ಟೋಗಿರೋದು, ಧಾತು ನೀರಿನ ಥರ ಆಗಿರೋದು, ಮತ್ತು ನಮಗೆ ಸಂಭೋಗ ಮಾಡುವಾಗ ಒಂದು ಬೇಗ ವೀರ್ಯ ಔಟ್ ಆಗೋದು, ವೀರ್ಯದಲ್ಲಿ ಬಲ ಇಲ್ಲದೆ ಇರೋದು, ಪ್ಲಸ್ ಸ್ಪರ್ಮ್ ಕೌಂಟಿಂಗ್ ಕಡಿಮೆ ಇರೋದು, ಇಂಥದಕ್ಕೆ ಒಂದು ಅದ್ಭುತವಾದ ಒಂದು ಔಷಧಿ ಇದು. ಮತ್ತು ಎಷ್ಟೋ ವರ್ಷಗಳಿಂದ ಬಲ ಇಲ್ಲದವ್ರಿಗೆ ಇದೊಂದು ಬಲ ಕೊಡುವಂಥ ಒಂದು ಧಾತು ವೀರ್ಯ ತಾಂಬೂಲ ಇದು. ಒಂದು ಅದ್ಭುತವಾದ ಒಂದು ಮೆಡಿಸಿನ್ ಇದು. ಇದು ಹೇಗೆ ಅಂದರೆ ಎರಡು ಎಲೆ, ಲವಂಗ ಮತ್ತು ರೋಜಾ ಗುಲ್ಕಂದು, ಇದು ಮೂರೂ ಈ ನಾಲ್ಕು ಐಟಮ್. ಇದ್ರ ಜೊತೆಗೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಒಂದು ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಡಿಸು, ಚೆನ್ನಾಗಿ ಬಾಯಲ್ಲಾಗೋದು ಆ ರಸನ ನುಂಗ್ಬೇಕಾಗತ್ತೆ. ಹತ್ತಿಂದ ಹದಿನೈದು ದಿನ ಸಾಕು. ಒಂದು ತಿಂಗಳು ಇಲ್ಲ ಎರಡು ತಿಂಗಳು ಗಂಡ ಹೆಂಡತಿ ಸೇರದೆ ಇದ್ರೆ ತುಂಬ ಉತ್ತಮ. ಅವ್ರ ಬಾಡಿಯಲ್ಲಿ ಒಳ್ಳೆ ಎನರ್ಜಿ ಬರುತ್ತೆ, ಧಾತು ಚೆನ್ನಾಗಿ ಇಂಪ್ರೂವ್ಮೆಂಟ್ ಇರುತ್ತೆ, ಮತ್ತು ಕೌಂಟ್ಸ್ ಚೆನ್ನಾಗಿರುತ್ತೆ, ವೀರ್ಯನೂ ಬಲ ಇರುತ್ತೆ, ಬಾಡಿಯಲ್ಲಿ ಒಂದು ನರ, ಮಾಂಸ, ರಕ್ತ, ಮೂಳೆ ಇದೆಲ್ಲ ಒಂಥರ ಸ್ಟ್ರಾಂಗ್ ಆಗುತ್ತೆ. ಆಮೇಲೆ ಯಾವತ್ತೂ ಇಲ್ಲದ್ರೆ ಒಂಥರ ಬಾಡಿಯಲ್ಲಿ ಒಂದು ಒಳ್ಳೆ ಪವರ್ ಬರುತ್ತೆ ಇದು. ಮತ್ತು ಇವರು ಒಬ್ಬರೇ ಗಂಡಸರು ಒಬ್ಬರೇ ತೊಗೋಬೋದಾ? ಇಲ್ಲ, ಹೆಣ್ಮಕ್ಳು ತೊಗೋಬೋದು. ಅವರಲ್ಲಿ ಒಂಥರ ಇರ್ತಾರೆ, ಬಾಡಿಯಲ್ಲಿ ಚೆನ್ನಾಗಿದ್ರೆ ಕೂಡ ಒಂದು ಆ್ಯಕ್ಟಿವೇಟ್ ಆಗಿರಲ್ಲ. ಇದನ್ನು ಒಳ್ಳೆಯ ಒಂದು ತಂಪು ಕೊಡುವಂಥ ಒಂದು ಧಾತು ವೀರ್ಯ ತಾಂಬೂಲ. ಇದನ್ನು ಹೇಗೆ ಮಾಡ್ತಾ ಇದ್ದೀವಿ ಅಂದರೆ ಇದನ್ನು ಇದೇ ಥರ ಚೆನ್ನಾಗಿ ಅರಿತಾ ಇರ್ತೀವಿ. ಹೀಗೆ ಈ ಪೌಡ್ರನ್ನೇ ಚೆನ್ನಾಗಿ ಅರೆದು ಬೆಂಕಿ ಹಾಕಿ ಇದೊಂದು ಸ್ವರ್ಣ ಭಸ್ಮ ಸ ಅದ್ರದ್ದು ಅಷ್ಟು ಏನು ಕೆಲಸ ಮಾಡುತ್ತೋ, ಸ್ವರ್ಣ ಭಸ್ಮ ಎಷ್ಟು ಕೆಲಸ ಮಾಡುತ್ತೋ ಆ ಥರ ಕೆಲಸ ಮಾಡುತ್ತೆ ಇದು. ಒಂದು ಅದ್ಭುತವಾದ ಒಂದು ಮೆಡಿಸಿನು. ಇದನ್ನು ಹೇಗೆ ಮಾಡೋದಂತ ಹೇಳೋಣ. ಇದು ಬಂದು ಎಲ್ಲರೂ ಮಾಡ್ಕೊಳಕ್ಕಾಗಲ್ಲ, ಇದು ಕಮ್ಮಿ ಬೆಲೆಯೇ ಇರುತ್ತೆ. ನೀವು ಇಷ್ಟ ಆದರೆ ಇದು ತೊಗೋಬೋದು, ಏನು ತೊಂದರೆ ಇಲ್ಲ. ಒಂದು ಅದ್ಭುತವಾದ ಒಂದು ಮೆಡಿಸಿನ್. ಹತ್ತಿಂದ ಹದಿನೈದು ದಿನ ಸಾಕು. ಅದ್ರ ಎಲ್ಲರೂ ಯೂಸ್ ಮಾಡ್ಬೋದು. ಹೊಸ್ದಾಗಿ ಮದುವೆ ಆಗೋರು, ಮದುವೆ ಆಗಿ ನಮ್ಮಲ್ಲಿ ಸುಖ ಇಲ್ಲ ಇಲ್ಲದೆ ಅವರು, ನರ ವೀಕ್ನೆಸ್ ಇರೋರು, ಅಂಥವ್ರಿಗೆಲ್ಲ ಒಳ್ಳೆ ಅದ್ಭುತವಾದ ಒಂದು ಮೆಡಿಸಿನ್ ಇದು. ಧಾತು ವೀರ್ಯ ತಾಂಬೂಲ ಅಂತ ಒಂದು ಔಷಧಿ ಮಾಡಿದ್ದೀವಿ. ಅದಕ್ಕೆ ಬೇಕಾಗಿರೋದು ಒಂದು ಚಿನ್ನ ಭಸ್ಮದ ಲೆಕ್ಕದಲ್ಲಿ ಇರುವಂಥ ಒಂದು ಭಸ್ಮನ ತಯಾರು ಮಾಡಿದ್ದೀವಿ. ಇದು ಒಂದು ಅಕ್ಕಿ ಕಾಲಷ್ಟು ಇದ್ರ ಜೊತೆಗೆ ಹಾಕಿ ಎರಡು ಲವಂಗ, ಕಡಲೆ ಬೀಜಷ್ಟು ಜಾಕಾಯಿ, ಮತ್ತು ರೋಜಾ ಗುಲ್ಕಂದ್, ಎರಡು ಉಳ್ಳಿದೆಲೆ. ಇದು ನೈಟು ಊಟ ಆದಮೇಲೆ ಅರ್ಧ ಗಂಟೆಗೆ ಮುಂಚೆ ಇದನ್ನು ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಅಗದು ಈ ರಸನ ನುಂಗಬೇಕಾಗತ್ತೆ. ಇದರಿಂದ ಫಲ ಏನಂದರೆ ಧಾತು ಗಟ್ಟಿಯಾಗತ್ತೆ, ವೀರ್ಯ ವೃದ್ಧಿ ಆಗತ್ತೆ, ಮತ್ತು ನರ ಒಳ್ಳೆಯ ಸ್ಟ್ರೆಂತ್ ಆಗತ್ತೆ. ಒಂದು ಅದ್ಭುತವಾದ ಧಾತು ವೀರ್ಯ ತಾಂಬೂಲ ಇದು. ಹೊಸದಾಗಿ ಮದುವೆ ಆಗೋರು ತೊಗೋಬೋದು, ಮದುವೆ ಆಗಿರೋರು ತೊಗೋಬೋದು ಇದನ್ನು. ಒಂದು ಅದ್ಭುತವಾದ ಇದು ಒಂದು ಮೆಡಿಸನು. ಹತ್ತರಿಂದ ಹದಿನೈದು ದಿನ ಇದು ತಗೋಬೇಕು. ಮತ್ತು ಅದೇ ಥರ ಅದು ತಗೊಂಡು ಆದಮೇಲೆ ಮತ್ತು ಮೂರು ತಿಂಗಳಿಗೆ ಒಂದು ಸತಿ ಇದನ್ನು ತಗೊಂಡ್ರೆ ಅವರಲ್ಲಿರೋಂಥ ವೀರ್ಯ ಧಾತು ಎಲ್ಲ ನಷ್ಟ ಆಗಿರೋರೆಲ್ಲ ಇದನ್ನು ಇದರಿಂದ ಅವರು ನರನ ಎಲ್ಲ ಸರಿ ಮಾಡ್ಕೋಬೋದು. ಮತ್ತು ಗಂಡ ಹೆಂಡತಿ ಸಮಸ್ಯೆಯಲ್ಲಿ ಸಮಸ್ಯೆ ಇರೋರು ಬೇಗ ಔಟ್ ಆಗಿಬಿಡತ್ತೆ, ಸಂಭೋಗ ಮಾಡುವಾಗ ಬೇಗ ತೃಪ್ತಿ ಇಲ್ಲದೆ ಅವ್ರದ್ದು ಇದು ಒಂದು ಅದ್ಭುತವಾದ ಒಂದು ಮೆಡಿಸಿನ್ ಇದು. ಆಗಿನ ಕಾಲದಲ್ಲಿ ಇದನ್ನೆಲ್ಲ ರಾಜರು ರಾಜರ ಕಾಲದಲ್ಲಿ ಇದೆಲ್ಲ ಯೂಸ್ ಮಾಡ್ತಾ ಇದ್ರಂತೆ, ಯೂಸ್ ಮಾಡ್ತಾ ಇದ್ರು. ಇದು ಒಂದು ಅದ್ಭುತವಾದ ಒಂದು ನರಗೆ ಒಂದು ಆರೋಗ್ಯ, ಸ್ಟ್ರೆಂತು, ಬಲ ಕೊಡುವಂಥ ಒಂದು ಧಾತು ವೀರ್ಯ ತಾಂಬೂಲ ಇದನ್ನು ತಯಾರು ಮಾಡಿದ್ವಿ. ಹತ್ತಿಂದ ಹದಿನೈದು ದಿನ ಒಳಗೆ ತಗೊಂಡ್ರೆ ಒಂದು ತಿಂಗಳು ಸೇರದೇ ಇದ್ದರೆ ಹೆಣ್ಣು ಮಕ್ಕಳ ಜೊತೆ ಅವರಲ್ಲಿ ಎಲ್ಲ ಥರ ನರ, ನಾಡಿ ನರ, ಎಲ್ಲ ಥರ ಮಾಂಸ, ಕಂಡ ಗಿಂಡ ಎಲ್ಲನೂ ಗಟ್ಟಿಯಾಗಿ ಅವರಲ್ಲಿ ಒಂದು ಗಂಡ ಹೆಂಡತಿ ಸಮಸ್ಯೆಯಲ್ಲಿ ತುಂಬ ಆರೋಗ್ಯವಾಗಿ ಅವ್ರಿಗೆ ಬೇಕಾಗಿ ಸಂತೋಷನ ಇದರಲ್ಲಿ ಕೊಡ್ಬೋದು. ಒಂದು ಅದ್ಭುತವಾದ ಒಂದು ಮೆಡಿಸಿನ್ ಇದು. ಇದು ಬೇಕಾಗಿರೋರು ತಗೋಬೋದು. ಒಂದು ಅದ್ಭುತವಾದ ಒಂದು ಮೆಡಿಸನು. ನಮಸ್ತೆ.